ಮದ್ದೂರು ತಾಲೂಕು ಕಾರ್ಕಳ್ಳಿ ಶ್ರೀ ಬಸವೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೀರಮಾಸ್ತಿ ಕೆಂಪಮ್ಮ ದೇವರ ದೇವಸ್ಥಾನ ಮೇ 12 ಮತ್ತು 13ರಂದು ಉದ್ಘಾಟನೆಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕ ಮಧು ಜಿ ಮಾದೇಗೌಡ ಅವರು ಭೇಟಿ ನೀಡಿ ಪರಿಶೀಲಿಸಿ ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಮಧು ಜಿ ಮಾದೇಗೌಡ ಅವರು ಮಾತನಾಡಿ, ನಮ್ಮ ಮನೆ ದೇವರಾದ ಶ್ರೀ ವೀರಮಾಸ್ತಿ ಕೆಂಪಮ್ಮ ದೇವಸ್ಥಾನವನ್ನು ಗ್ರಾಮಸ್ಥರೊಂದಿಗೆ ನೂತನವಾಗಿ ನಿರ್ಮಿಸಲಾಗಿದೆ. ಹಾಗಾಗಿ ಮೇ 12ರಂದು ಕಾರ್ಕಳ್ಳಿ ಗುರುಮಠದ ಶ್ರೀ ಗುರು ಸೋಮಾರಾಧ್ಯರವರ ದಿವ್ಯ ಸಾನ್ನಿಧ್ಯದಲ್ಲಿ ಸಂಜೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೇ 13ರಂದು ಬೆಳಗ್ಗೆ 5ರಿಂದ 6 ಗಂಟೆವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗದ್ದುಗೆ ಪ್ರತಿಷ್ಠಾಪನೆ, ಪ್ರಧಾನ ಕಳಸ ಪೂಜೆ, ಹೋಮ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಂತರ ಮಧ್ಯಾಹ್ನ 12:30ಕ್ಕೆ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಕಾರ್ಕಳ್ಳಿ ಬಸವಪ್ಪ, ಚಿಕ್ಕರಸಿನಕೆರೆ ಬಸವಪ್ಪ ಹಾಗೂ ತೊರೆಬೊಮ್ಮನಹಳ್ಳಿ ಪಟ್ಟಣದ ದೇವರುಗಳ ಉತ್ಸವದೊಂದಿಗೆ ಈ ಪೂಜಾ ಕಾರ್ಯಕ್ರಮ ಜರುಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಆಶಯ್ ಮಧು, ಯಜಮಾನರುಗಳಾದ ನಾಡಗೌಡ ತಮ್ಮಣ್ಣ, ನಟರಾಜ್, ಮಧು, ಕಾರ್ಕಳ್ಳಿ ಸ್ವರೂಪ್ ಬಸವೇಗೌಡ, ಪ್ರಭು, ಬಸಂತ್, ಪ್ರತಾಪ್, ವಿಕ್ಕಿ, ಸುನೀಲ್, ಸುರೇಶ್, ದೇವೇಗೌಡನ ದೊಡ್ಡಿ ಗ್ರಾಮದ ಯಜಮಾನ ಬಸವರಾಜು ಸೇರಿದಂತೆ ಸಾದೊಳಲು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಮಾಸ್ತಿ ಕೆಂಪಮ್ಮನ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಈಗಾಗಲೇ ಮುಕ್ತಾಯ ಆಗ್ತಾ ಬರ್ತಾಯಿದೆ. 12ನೇ ತಾರೀಕು ಇದರ ಒಂದು ಹೋಮ ಹವನವನ್ನು ಮಾಡಿ 13ನೇ ತಾರೀಕು ಗುದಿಗೆಯ ಪ್ರತಿಷ್ಠೆಯನ್ನು ಮಾಡುವಂಥ ಕೆಲಸವನ್ನು ಈ ಒಂದು ಕಾರ್ಕಳ್ಳಿ ಮತ್ತು ಕಾರ್ಕಳ್ಳಿ ದೇವಸ್ಥಾನದ ಬಸವಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ನಾನು ಕೂಡ ಬಯಸ್ತಾ ಇದ್ದೇನೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾಯಿದ್ದೇನೆ.